ಹಾಯ್ ಹಲೋ ನಮಸ್ಕಾರ, ನನ್ನ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನು ಬಂದಿರೋದು ಮೈಸೂರು palace ಗೆ. ಈ ವ್ಲಾಗಲ್ಲಿ mysuru palace ಬಗ್ಗೆ ತಿಳ್ಕೊಳ್ಳೋಣ. ನೀವು ನೋಡ್ತಾ ಇದ್ರೆ ಇದು ಎಂಟ್ರೆನ್ಸು, ಇಲ್ಲೇ ಟಿಕೆಟ್ ಕೊಡೋದು. ನಾವು ಟಿಕೆಟ್ ತಗೊಂಡು ಒಳಗಡೆ ಬಂದ್ವಿ ಎಂಟ್ರೆನ್ಸ್ಗೆ. ಆದರೆ ಮೈಸೂರು palace ಸಿಕ್ಕಾಪಟ್ಟೆ ದೊಡ್ಡದು, ಸುಮಾರು ಎಪ್ಪತ್ತೆರಡು ಎಕರೆ ಅಂತ ನಿಜ ನೋಡೋಕೆ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದಿತ್ತು. ನಾನು ಫಸ್ಟ್ ಟೈಮ್ ಬಂದಿರೋದ್ರಿಂದ ಫುಲ್ಲು ಖುಷಿಯಾಗ್ಬಿಟ್ಟಿದ್ದೆ. ನೀವು ನೋಡ್ಬೋದು mysuru palace ಹೆಂಗಿದೆ ಅಂತ. ಇನ್ನು ಒಳಗಡೆ ಹೋಗ ಹೋಗಿಲ್ಲ, ಒಳಗಡೆ ಹೋಗಿ ಹೋಗ್ತಿರ್ಬೇಕಾದ್ರೆ ಎಲ್ಲ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಮಿಸ್ ಮಾಡಬೇಡಿ, ಓಕೆನಾ? ಅಲ್ಲಿಂದ ನಾವು ಹೊರಟ್ವಿ ಮೇನ್ ಗೇಟಿನ ಕಡೆ. ಇದು ಮೇನ್ ಗೇಟ್ ಇಲ್ಲದೆ ಇರ್ಬೋದು, ಆದರೆ ಮೇನ್ ಗೇಟನ್ನು ಬಂದ್ ಮಾಡಿದ್ರೆ ಇದು ಇದೇ ಇಲ್ಲಿಂದನೇ ಸಿಕ್ಕಾಪಟ್ಟೆ ಜನ ಬಿಡೋಕತ್ತಾರ. ನೀವು ನೋಡ್ಬೋದು ಇದೇ ಎಂಟ್ರೆನ್ಸು. ಮತ್ತು ಪಕ್ಕದಲ್ಲಿ ನೋಡಿದ್ರೆ ಕಲರ್ ಕಲರ್ ಹೂವಿನ ಗಿಡಗಳೆಲ್ಲ ಆಗಿದೆ, ಒಂಥರ ಪಾರ್ಕ್ ಟೈಪ್ ಇದೆ ಸಿಕ್ಕಾಪಟ್ಟೆ. ಅಲ್ಲಿಂದ ನಾವು ಟಿಕೆಟ್ ಪ್ರತಿಯೊಂದು ಜಾಗಕ್ಕೂ ಟಿಕೆಟ್ ಚೆಕ್ಕಿಂಗ್ ಮಾಡ್ತಾರೆ. ಟಿಕೆಟ್ ಚೆಕ್ಕಿಂಗ್ ಮಾಡಿ ಅದನ್ನು ಚೆಕ್ ಮಾಡಿಸಿ ನಾವು ಮುಂದೆ ಹೋದ್ವಿ. ನೀವು ನೋಡೋದಾದರೆ ಮೈಸೂರು ಅರಮನೆಗೆ ಮತ್ತೊಂದು ಹೆಸರಿದೆ, ಅದೇ ಅಂಬಾವಿಲಾಸ ಅರಮನೆ ಎಂದು. ಮೈಸೂರು ನಗರದಲ್ಲಿ ತುಂಬ ಅನೇಕ ಅರಮನೆಗಳಿವೆ. ಮುಖ್ಯವಾದ ಅರಮನೆ ಮೈಸೂರು ಅರಮನೆ ಎಂದು ಮತ್ತು ಮೈಸೂರನ್ನು ಅರಮನೆಗಳ ನಗರ ಎಂದು ಕರೆಯುತ್ತಾರೆ. ಮೈಸೂರು ಅರಮನೆಯು ಹಿಂದಿನ ಮೈಸೂರು ಸಂಸ್ಥಾನದ odeyar ವಂಶದ ಅರಸ ಅರಸರ ನಿವಾಸ ಹಾಗೂ ದರ್ಬಾರು ಶಾಲೆಯಾಗಿತ್ತು. ಈ ಅರಮನೆಯ ನಿರ್ಮಾಣ ಪ್ರಾರಂಭವಾಗಿದ್ದು ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ನಿರ್ಮಾಣ ಮತ್ತು ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಮುಗಿಯಿತು. ಮೈಸೂರಿನ ಪ್ರವಾಸಿ ಆಕ್ಷ ಆಕರ್ಷಣೆಗಳಲ್ಲಿ ಮುಖ್ಯವಾದ ಸ್ಥಳಗಳಲ್ಲಿ ಮೈಸೂರು ಅರಮನೆಯು ಒಂದಾಗಿದೆ. ಈಗಿರುವ ಆ ಅರಮನೆ ಅರಮನೆಯಲ್ಲಿ ಮರದ ಒಂದು ಅರಮನೆ ಇತ್ತು ಇದೇ ಜಾಗದಲ್ಲಿ. ಆದರೆ ಅದನ್ನು ಅದು ಬೆಂಕಿ ಬಿದ್ದು ಸುಟ್ಟು ಹೋದ ಕಾರಣ ಮನೆ ಅರಮನೆಯನ್ನು ಒಡೆದಾಕಿ ಮತ್ತೆ ಇದೇ ಜಾಗದಲ್ಲಿ ಕಟ್ಟಿದ್ದಾರೆ ಅರಮನೆಯನ್ನು. ಮೈಸೂರು ಒಡೆಯರು ಕ್ರಿಸ್ತಶಕ ಹದಿನೈ ಹದಿನೈದುನೂರ ಇಪ್ಪತ್ತ್ನಾಲ್ಕರಂದು ಮೈಸೂರಿನಲ್ಲಿ ಅಧಿಕಾರಕ್ಕೆ ಬಂದರು. ಇದೇ ಇಸ್ವಿಯಲ್ಲಿ ನಾವು ನೋಡುತ್ತಿರುವ ಅರಮನೆ ಕಟ್ಟಲಾಯಿತು. ಮತ್ತೆ ಅರಮನೆ ಮತ್ತೆ ಅರಮನೆಯನ್ನು ಮೂರನೇ ಚಾಮರಾಜ ಒಡೆಯರು ಸ್ಥಾಪಿಸಲಾಯಿತು ಸ್ಥಾಪಿಸಿದ್ದಾರೆ. ಮತ್ತು ಈ ಅರಮನೆ ರಾತ್ರಿ ಹೊತ್ತು ನೋಡಿದ್ರೆ ಒಂಥರ ಬಂಗಾರದ ಅರಮನೆ ಕಾಣ್ತದೆ. ಯಾಕಂದರೆ ಅಷ್ಟೊಂದು ಲೈಟ್ಗಳು ಹಾಕಿರ್ತಾರೆ, ಅಷ್ಟೊಂದು ವಿದ್ಯುತ್ ಬಳಸಿದ್ದಾರೆ ಸಿಕ್ಕಾಪಟ್ಟೆ. ಮತ್ತು ಅದರಿಂದ ಈ ಅರಮನೆಗೆ ಏಷ್ಯಾ ಖಂಡದಲ್ಲಿ ಪ್ರಥಮ ವಿದ್ಯುತ್ ಬಳಸಿದ ಅರಮನೆ ಎಂದು ಹೆಸರು ಪಡೆದಿದೆ.
ಈ ಅರಮನೆ ಹಿಸ್ಟ್ರಿಯನ್ನು ಹೋಗೋದಾದರೆ, ಈ ಅರಮನೆಯಲ್ಲಿ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧವು ನಡೆಯುತ್ತದೆ. ಮೊದಲ ಮೂರು ಆಂಗ್ಲೋ ಮೈಸೂರು ಯುದ್ಧವು ಅಧಿಕಾರದಿಂದ ಅಧಿಕಾರದಲ್ಲಿದ್ದ ಹೈದರಾಲಿಯು ಬ್ರಿಟಿಷರ ವಿರುದ್ಧ ಮೈಸೂರನ್ನು ಸಂರಕ್ಷಣೆ ಮಾಡಲು ನಡೆಸ್ತಾನೆ. ಅದೇ ಮೂರನೇ ಯುದ್ಧದಲ್ಲಿ ಪಾಪ ಹೈದರಾಲಿಯು ಬ್ರಿಟಿಷರ ಕೈಯಲ್ಲಿ ವಿಧ್ವಂಸನಾಗ್ತಾನೆ. ಆಗ ನಾಲ್ಕನೇ ಮೈಸೂರು ಯುದ್ಧವನ್ನು ಪ್ರಾರಂಭ ಮಾಡಿದ್ದು ಅವನ ಮಗನಾದ ಟಿಪ್ಪು ಸುಲ್ತಾನ್. ಅದೇ ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷರ ಕೈಯಲ್ಲಿ ಮರಣ ಹೊಂದ್ತಾನೆ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಬ ಆಳ್ವಿಕೆಗೆ ಬರೋರೆ ಒಡೆಯರು, ಮೈಸೂರು ಒಡೆಯರು ಬರ್ತಾರೆ. ಮೊದಲು ಈ ಮೈಸೂರು ಸಂಸ್ಥಾನ ಮೈಸೂರು ಸಂಸ್ಥಾನ ರಾಜಧಾನಿ ಶ್ರೀರಂಗಪಟ್ಟಣ ಆಗಿತ್ತು. ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ನಿಧನ ನಂತರ ಮೈಸೂರು ಅರಸರು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಸ್ಥಳಾಂತರಗೊಳ್ಳುತ್ತಾರೆ. ಆಗಿನ್ನೂ ಆರು ವರ್ಷದ ಬಾಲಕನಾಗಿದ್ದ ಮುಮ್ಮಡಿ ಕೃಷ್ಣರಾಜ odeyar ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಹಳೆಯ ಹಳೆಯ ಮರದ ಅರಮನೆಯಲ್ಲಿ ಮದುವೆ ನಡೆಯುತ್ತಿ ನಡೆ ಸಂದರ್ಭದಲ್ಲಿ ಬೆಂಕಿ ಬಿದ್ದು ಮರದ ಅರಮನೆ ಸುಟ್ಟು ಹೋಯಿತು, ಸಂಪೂರ್ಣವಾಗಿ ಸುಟ್ಟು ಹೋಯಿತು. ಅದು ಸುಟ್ಟು ಹೋದ ಕಾರಣ ಅರಮನೆ ಸಮೀಪದ ಅರಮನೆ ವಾಸಿಗಳು ಜಗನ್ಮೋಹನ ಅರಮನೆಗೆ ಸ್ಥಳಾಂತರಗೊಳ್ಳುತ್ತಾರೆ. ಒಡೆಯರು ಅರಸರು ಹದಿನಾಲ್ಕನೆಯ ಶತಮಾನದಲ್ಲಿ ಇಲ್ಲಿ ಒಂದು ಅರಮನೆಯನ್ನು ಕಟ್ಟಿಸಿದ್ದರು. ನಾಶವಾಯಿತು. ಈ ಅರಮನೆಯಲ್ಲಿ ಇದನ್ನು ರಿಪೇರಿ ಮಾಡಿಸಿ ಎಂಟರಲ್ಲಿ ಸಿಡಿಲು ಬಡಿದು.
ಆಗ ಹನ್ನೆರಡು ಮೂವತ್ತೆಂಟರಲ್ಲಿ ವಿಸ್ತರಿಸಲಾಯಿತು.
ಆದರೆ ಹದಿನೆಂಟನೆಯ ಶತಮಾನದ ಕೊನೆಯ ಹೊತ್ತಿಗೆ ಅರಮನೆ ಮತ್ತಷ್ಟು ಹಾಳಾಗಿ ಹೋಯಿತು.
ಭಾಗಶಃ ನಾಶ.
ಈ ಅರಮನೆ ಕೂಡ ಈ ಅರಮನೆ ಸಹ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ರಾಜಕುಮಾರಿ ಮಹಾ ಮಹಾಲಕ್ಷ್ಮಣಿ ಅವರ ಮದುವೆಯ ಸಂದರ್ಭದಲ್ಲಿ ಬೆಂಕಿ ಬಿದ್ದು ನಾಶವಾಯಿತು. ಆಗ ಮೈಸೂರು ಮಹಾರಾಣಿಯಾಗಿದ್ದ ಕೆಂಪನಂಜಮ್ಮಣಿ ವಾಣಿ ವಿಲಾಸ ಸನ್ನಿಧಾನ ಇನ್ನೊಂದು ಅರಮನೆಯನ್ನು ಕಟ್ಟಲು ಬ್ರಿಟಿಷ್ ಇಂಜಿನಿಯರ್ ಹೆನ್ರಿ ಯೂರಿನ್ ಅವರನ್ನು ನೇಮಿಸಿದರು. ವಿವಿಧ ರೀತಿಯ ವಾಸ್ತು ಕಲೆ ಶಿಲ್ಪವನ್ನು ಸೇರಿಸಿ ಅರಮನೆಯನ್ನು ಕಟ್ಟಲು ಅರ ಅವರಿಗೆ ತಿಳಿಸಲಾಯಿತು. ಅರಮನೆ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಸಂಪೂರ್ಣವಾಯಿತು.
ಮತ್ತು ಅಂಬಾರಿಯ ಬಗ್ಗೆ ಹೇಳೋದಾದರೆ, ಜಯರಾಜೇಂದ್ರ odeyar ಅವರು ನಿಧನದಕ್ಕಿಂತ ಮೊದಲು ಅಂಬಾರಿಯಲ್ಲಿ ಬರೀ ರಾಜರು ಕುಂತ್ಕೊಂತಿದ್ರು. ಇವಾಗ ತಾಯಿ ಚಾಮುಂಡೇಶ್ವರಿಯನ್ನು ಇಟ್ಟು ಅದರಲ್ಲಿ ಮೆರವಣಿಗೆ ಮಾಡ್ತಾರೆ. ಮತ್ತು ಇದು ಅಂಬಾರಿ ಬಂದ್ಬಿಟ್ಟು ಸುಮಾರು ಏಳ್ನೂರ ಐ ಏಳ್ನೂರ ಐವತ್ತು ಕೆ ಜಿ ತೂಕ ಹೊಂದಿದೆ. ಅದು ಪ್ಯೂರ್ ಗೋಲ್ಡು. ಮತ್ತು ಅಂಬಾರಿನ ಯಾವಾಗ ಬೇಕು ಆವಾಗ ತೆಗೆಯಲ್ಲ, ಓನ್ಲಿ ದಸರಾ ಹಬ್ಬ ಇದು ದಸರಾ ಇರುತ್ತಲ್ಲ, ದಸರಾ ಹಬ್ಬ ದಿವಸ ಮಾತ್ರ ತೆಗಿತಾರೆ. ಮತ್ತು ನೋಡುವುದಾದರೆ ಅದನ್ನು ಅಂಬಾವಿಲಾಸ ಅಂದರೆ ಅರಮನೆಯಲ್ಲಿ ಇಟ್ಟಿರ್ತಾರೆ. ಅದನ್ನು ಹೋಗಿ ನಾವು ಟಿಕೆಟ್ ತೆಗೆಸ್ಕೊಂಡು ಅರಮನೆಯಲ್ಲಿ ಹೋಗಿ ನೋಡ್ಬೋದು. ಮತ್ತು ಈಗಿನ ರಾಜರ ಬಗ್ಗೆ ಹೇಳೋದಾದರೆ, ಈಗಿರುವ ಪ್ರಸ್ತುತ ರಾಜ ಅಂದರೆ ಯದುವೀರ್ ಕೃಷ್ಣದತ್ತ ಚಾಮರಾಜ odeyar. ಇವರು ಪ್ರಸ್ತುತ ಯದುವೀರ್ ವಂಶದ ಇಪ್ಪತ್ತೇಳನೇ ಅಧಿಕಾರಿ ಅಧಿಕಾರಿಯಾಗಿರ್ತಾರೆ. ಮತ್ತು ಮಹಾರಾಣಿ ಪ್ರಮೋದ ದೇವಿಯವರು ಎರಡು ಸಾವಿರದ ಹದಿನೈದರ ಫೆಬ್ರವರಿ ಇಪ್ಪತ್ತ್ಮೂರರಂದು ಇವರಿಗೆ ದತ್ತುಪುತ್ರನಾಗಿ ಸ್ವೀಕರಣೆ ಮಾಡ್ತಾರೆ. ಮೊದಲ ಹೆಸರಂದರೆ ಯದುವೀರ್ ಗೋಪಾಲ ರಾಜ್ ಅರಸ್ ಎಂದು. ಶ್ರೀ ದತ್ತು ಸ್ವೀಕಾರ ಪ್ರಾರಂಭದ ಸಮಯದಲ್ಲಿ ಈ ಹೆಸರನ್ನು ಬದಲಾಯಿಸಲಾಗುತ್ತೆ. ಏನಪ್ಪ ಅಂದರೆ ಶ್ರೀ ಕಂಠ ಶ್ರೀಕಂಠದತ್ತ ಒಡೆಯರು ಮತ್ತು ಪ್ರಮೋದದೇವಿ ದಂಪತಿಗಳಿಗೆ ಮಕ್ಕಳಿಲ್ಲದರಿಂದ ಈ ನಿರ್ಧಾರ ಕೈಗೊಳ್ಳುತ್ತಾರೆ. ಇದಿಷ್ಟು ಮೈಸೂರು ಅರಮನೆಯ ಇತಿಹಾಸ. ಈ ವ್ಲಾಗ್ ಯಾರು ಕೊನೆಯವರೆಗೂ ನೋಡಿದ ಎಲ್ರಿಗೂ ಧನ್ಯವಾದಗಳು. ಮತ್ತು ಮತ್ತೆ ಸಿಗೋಣ ಮುಂದಿನ ವ್ಲಾಗ್ಗೆ. ಮತ್ತು ಹೊಸದಾಗಿ ಯಾರು ಬಂದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Okay, love you all, bye bye.